ಬೆಳಿಗ್ಗೆ ತಿಂಡಿಗೂ ಮಾಡ್ಕೋಬೋದು, ಆಫ್ಟರ್ನೂನ್ ಲಂಚ್ ಬಾಕ್ಸ್ಗೂ ಕ್ಯಾರಿ ಮಾಡ್ಬೋದು, ಹಾಗೆ ಸಂಜೆ ಸ್ನ್ಯಾಕ್ಸ್ಗೂ ಕೂಡ ಮಾಡ್ಕೋಬೇಕಾದಂತಹ ಒಂದು ಒಳ್ಳೆ ರೆಸಿಪಿನ ಹೇಳ್ಕೊಡ್ತಿದ್ದೀನಿ, ಬನ್ನಿ. Hi all, welcome back to the Sowmya's lifeline. ಇವತ್ತು ನನ್ನ ಚಾನಲ್ನಲ್ಲಿ ನಾನು ಒಂದು ಹೊಸ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಈ ಮುಂಚೆ ಕೂಡ ಪಾಸ್ತಾ ಒಂದೇ ಸಲ ಪ್ರಿಪೇರ್ ಮಾಡಿದ್ದು, ಇದು ಸೆಕೆಂಡ್ ಟೈಮ್. Because ನಂಗೆ ಅಷ್ಟಾಗಿ ಈ ಮಾಡರ್ನ್ ಫುಡ್ಗಳು ಅಷ್ಟು ಇಷ್ಟ ಆಗಲ್ಲ, ತುಂಬ ಹೊಟ್ಟೆ ತುಂಬ ತಿಂದಂಗೆ ಆಗಲ್ಲ. ಬೇಕಿದ್ದರೆ ಹೊಟ್ಟೆ ತುಂಬ ಪಾನಿಪುರಿ ಕೊಟ್ಬಿಡ್ಲಿ ತಿಂದುಬಿಡ್ತೀನಿ, ಆದರೆ ಪಾಸ್ತಾ ಅಷ್ಟೆಲ್ಲ ನಂಗೆ ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ, ಈವನ್ ಪಿಜ್ಜಾ ಕೂಡ. ಸೊ ಆದರೂ ಕೂಡ ಇವತ್ತು ಹಬಿಗೆ ಸ್ವಲ್ಪ ಸ್ಪೆಷಲ್ಲಾಗಿ ಏನೋ ಒಂದು ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ ಹೇಳಿ ಪಾಸ್ತಾ ಕೂಡ ತರಿಸ್ಕೊಂಡಿದ್ದೆ ನಾನು. ಈವನ್ ಆರಿಗ್ಯಾನೋ ಇರಲಿಲ್ಲ ಮನೆಯಲ್ಲಿ, ಚಿಲ್ಲಿ ಫ್ಲೇಕ್ಸ್ ಅಂತೂ ನಾರ್ಮಲಿ ಇರುತ್ತೆ, ಆರಿಗ್ಯಾನೋ ಒಂದು ಪರ್ಚೇಸ್ ಮಾಡಿದ್ದೆ. ಮನೆಯಲ್ಲೇ ಕೂಡ ಬಟರ್ ಇತ್ತು, ಅದನ್ನು ಯೂಸ್ ಮಾಡಿಕೊಂಡು ನಾನು ಈಸಿಯಾಗಿ ಹೇಗೆ without cheese white sauce pasta prepare ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ. ಬಟ್ ಫ್ಯಾನ್ಸಿ ಅಂತ ಹೇಳಿದರೆ ಈಗ ಕಾರ್ನು, ಬ್ರಾಕ್ಲಿ, ಹಾಗೆ capsicum, even green colour or ಸ್ವಲ್ಪ ರೆಡಿಶ್ ಕಲರ್ ಇರೋ ಕ್ಯಾಪ್ಸಿಕಮ್ ಆದರೂ ನಡೆಯುತ್ತೆ. ಅದರ್ವೈಸ್ ಇನ್ಯಾವ ಅಷ್ಟಾಗಿ ವೆಜಿಟೇಬಲ್ಸು ಸೂಟ್ ಆಗೋದಿಲ್ಲ ಅಂತ ಅನ್ಕೋತೀನಿ. Then ಈಗ ನಾನು ಒಂದು ಪ್ಯಾನಲ್ಲಿ ಬಟರ್ನ ಹಾಕೋತಾ ಇದ್ದೀನಿ. ಈ ಮುಂಚೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನ ಬಿಸಿ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪು ಹಾಗೆ ಎಣ್ಣೆನ ನೀರು ಬಿಸಿ ಮಾಡಿಕೊಂಡು ಪಾಸ್ತಾನ ಕುದಿಸ್ಕೊಂಡಿದ್ದೀನಿ. ಸೊ ಪ್ರೀ ಬಾಯ್ಲ್ ಮಾಡ್ಕೊಳ್ಳೇಬೇಕು ಅದನ್ನು. ಈಗ ನಾನು ಪ್ಯಾನಲ್ಲಿ ಬೆಣ್ಣೆನ ಬಿಸಿ ಮಾಡಿಕೊಂಡು ಅದು ಸ್ವಲ್ಪ ಬೆಚ್ಚಗಾಗಬೇಕು, ಬಿಸಿ ಆಗಬೇಕು. ಅದಾದಮೇಲೆ ಎಷ್ಟು ಕ್ವಾಂಟಿಟಿ ನಾವು ಬೆಣ್ಣೆ ತೊಗೊಂಡಿರ್ತೀವಲ್ವ, ಅಷ್ಟೇ ಕ್ವಾಂಟಿಟಿಲಿ ಮೈದಾ ಕೂಡ ತೊಗೋಬೇಕು. ಸೊ ಮೈದಾ ತೊಗೊಂಡು ಅದನ್ನು ನೀಟಾಗಿ ಹುರ್ಕೋಬೇಕು, ಇಲ್ಲಾಂದರೆ ಒಂಥರ ಹಸಿ ಹಸಿ ಸ್ಮೆಲ್ ಬರುತ್ತೆ ಅಥವಾ ಒಂಥರ ಜಗ್ದಂಗೆ ಆಗುತ್ತೆ, ಚ್ವಿಂಗಮ್ ಜಗ್ದಂಗೆ ಆಗುತ್ತೆ. ಸೊ ಬೆಣ್ಣೆ ಜೊತೆಗೆ ಮೈದಾನ ನೀಟಾಗಿ ಹುರ್ಕೋಬೇಕು. ಸೊ ಅದು ಫ್ಲೇವರ್ ಬರುತ್ತೆ. ಒಂದು ಹುರಿದಾದ್ಮೇಲೆ, ಒಂದು ಹಿಟ್ಟನ್ನು ಹುರಿದಾದ್ಮೇಲೆ ತುಪ್ಪ ಅಥವಾ ಬೆಣ್ಣೆ ಜೊತೆಗೆ ಹುರಿದಾದ್ಮೇಲೆ ಏನು ಸ್ಮೆಲ್ ಬರುತ್ತಲ್ಲ, ಆ ಥರ ಒಂದು ಫ್ರೇಗ್ರೆನ್ಸ್ ಬರುತ್ತೆ. ಹಾಗಾಗಿ ಅದನ್ನು ನೀಟಾಗಿ ಕೈ ತಿರುಗಿಸ್ಕೋತಾ ತಿರುಗಿಸ್ಕೋತಾ, ಇಲ್ಲಾಂದರೆ ಅದು ಪ್ಯಾನಿಗೆ ಅಂಟುತ್ತೆ, ಬೆಣ್ಣೆ ಸ್ವಲ್ಪ ಕರಗ್ತಾ ಕರಗ್ತಾ ಹೋದಂಗೆ ಅಂಟುತ್ತೆ. ಹಾಗಾಗಿ ಸ್ವಲ್ಪ ತಿರುಗಿಸ್ಕೋಬೇಕು. ನಾನಿಲ್ಲಿ ಹೆಚ್ಚಾಗಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿಲ್ಲ, ಜಾಮೂನ್ ಬಟ್ಲಿಂದ ಒಂದು ಬಟ್ಲಾಗುವಷ್ಟು ಪಾಸ್ತಾನ ತೊಗೊಂಡಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ, ಅಂದರೆ ಈಗ ನಾನು ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಬೆಣ್ಣೆ ತೊಗೊಂಡಿರೋದ್ರಿಂದ ಅಕ್ಯುರೇಟಾಗಿ ಒಂದೂವರೆ ಸ್ಪೂನ್ ಮೈದಾ ತೊಗೊಂಡಿದ್ದೀನಿ. ಸೊ ಅದನ್ನು ನೀಟಾಗಿ ತಿರುಗ್ತಾ ಇರಬೇಕು. ತಿರುಗಿಸಿದ ಮೇಲೆ ನಾವು ಒಂದು ಕಡೆ ಹಾಲನ್ನ ಬಿಸಿ ಮಾಡಿ ಅದನ್ನು ಆರ್ಕೊಳ್ಳೋಕ್ಕೆ ಬಿಟ್ಟಿರಬೇಕು. ಯಾಕಂದರೆ ಈಗ ನೆಕ್ಸ್ಟ್ ನಾವು ವೈಟ್ ಸಾಸ್ ಏನು ಅದ್ರ ಜೊತೆಗೆ ವೈಟ್ ಸಾಸ್ ಯೂಸ್ ಮಾಡ್ತಾ ಇಲ್ವಲ್ಲ, ಹಾಗಾಗಿ ನಾವಿಲ್ಲಿ ಹಾಲನ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಅದು ವೈಟ್ ಸಾಸ್ನ ರೀಪ್ಲೇಸ್ ಮಾಡುತ್ತೆ ಅಂತ.
ಈಗ ಇದು ಬಿಸಿ ಆದಮೇಲೆ ನಾವು ಕಾಯಿಸಿ ಆರಿಸಿರುವಂತಹ ಒಂದು ಹಾಲನ್ನು ನಾವಿದಕ್ಕೆ ನಿಧಾನವಾಗಿ, ಅಂದರೆ ಯಾವುದೇ ಥರ ಲಮ್ಸ್ ಆಗಬಾರ್ದು, ಅಂದರೆ ಗಂಟಾಗಬಾರ್ದು. ನಾರ್ಮಲಿ ಬಿಸಿಯಾಗಿರೋ ಪ್ಯಾನಲ್ಲಿ ಹಿಟ್ಟಿರಬೇಕಾದ್ರೆ ಅದ್ರ ಜೊತೆಗೆ ಯಾವುದೇ ಲಿಕ್ವಿಡ್ ಹಾಕಿದ್ರೂ ಕೂಡ ಗಂಟಾಗುತ್ತೆ. ಹಾಗಾಗಿ ನಿಧಾನಕ್ಕೆ ತಿರುಗಿಸ್ಕೊಳ್ತಾ ಹಾಲನ್ನ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಹೋಗಬೇಕು. ಸ್ವಲ್ಪ ನಾನು ನೀರು ಕೂಡ ಯೂಸ್ ಮಾಡಿದೆ, ಅಂದರೆ ನನಗೆ ಸ್ವಲ್ಪ ತೆಳುವಾಗಬೇಕಿತ್ತು, ತುಂಬ ಗಾಢವಾಗಿ ನನಗೆ ಪಾಸ್ತಾ ಬೇಡಿತ್ತು. ತುಂಬ ಹಾಲು ಹಾಕಿದ್ರೆ ಸೊ ಹಾಲು ಹಾಲು ಸ್ಮೆಲ್ಲ ಬರುತ್ತೇನೋ ಅಂತ ಹೇಳಿ ನಾನು ಸ್ವಲ್ಪ ನೀರನ್ನು ಕೂಡ ಯೂಸ್ ಮಾಡಿದೆ. ನೋಡಿ, ಇಲ್ಲಿ ಹಿಟ್ಟಿಗೆ ಎಷ್ಟೇ ನೀರು ಹಾಕಿದ್ರೂ ಗಟ್ಟಿ ಆಗಿಬಿಡುತ್ತೆ. ಸೊ ಇಲ್ಲಿ ಬೆಣ್ಣೆ ಇರೋದ್ರಿಂದ ಅದು ಹೀರ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ನಾನು ನೀಟಾಗಿ ಯಾವುದೇ ಥರ ಗಂಟಿಲ್ಲದೆ ಅಗಲವಾಗಿರುವಂಥ ಒಂದು ವುಡನ್ ಸ್ಪೂನೇ ಯೂಸ್ ಮಾಡ್ಕೋಬೋದು. ನೀಟಾಗಿ ತಿರುಗಿಸ್ತೀನಿ. ನಾನು ಇಲ್ಲಿ ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿರೋದ್ರಿಂದ ಒಂದು ವುಡನ್ ಸ್ಪೂನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಣ್ಣೆ ಹಾಕಿದಾಗ ಜೊತೆಗೇ ನೀವು ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಶುಂಠಿನೂ ಕೂಡ ಸಣ್ಣ ಪೀಸ್ಗಳನ್ನಾಗಿ ಯೂಸ್ ಮಾಡಿಕೊಂಡು ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೋಬೋದು. ಬಟ್ ಶುಂಠಿ ನನಗೆ ಸ್ವಲ್ಪ ಬಾಯಲ್ಲಿ ಸಿಗುತ್ತೇನೋ ಅಂತ ಹೇಳಿ ಹಾಕ್ಕೊಳ್ಳಿಲ್ಲ. ಜೊತೆಗೆ ಇಲ್ಲಿ ಅದೇನು ನಾವು ವೈಟ್ ಸಾಸ್ನ ಪ್ರಿಪೇರ್ ಮಾಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಖಾರನೇ ಇರಲಿ ಅಂತ ಹೇಳಿ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ಆರಿಗ್ಯಾನೋ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ. ಈಗ ನಾವು ಪಿಜ್ಜಾಗೆ ಕೆಲವೊಬ್ಬರು ಚಿಲ್ಲಿ ಫ್ಲೇಕ್ಸು ಆರಿಗ್ಯಾನೋ ಹಾಕ್ಕೋತಾರೆ, ಕೆಲವೊಬ್ಬರು ಹಾಕ್ಕೊಳ್ಳೋದಿಲ್ಲ. ಸೊ ಅವರವರ ಟೇಸ್ಟ್ಗೆ ಅನುಗುಣವಾಗಿ ಈ ಎರಡು ಐಟಮ್ ಇದ್ದೇ ಇರಬೇಕು. ಎಷ್ಟು ಬೇಕೋ ಅಷ್ಟಾಗಿ ನೀವು ಹಾಕ್ಕೊಳ್ಬೋದು. ಸೊ ಅದನ್ನು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಅದು ನೀಟಾಗಿ ಬೇಯಬೇಕಲ್ವ, ಆರಿಗ್ಯಾನೋ ತುಂಬ ಹಸಿ ಹಸಿಯಾಗಿ ಇರಬಾರ್ದು. ಸೊ ಲೋ ಫ್ಲೇಮಲ್ಲಿ ಇದನ್ನು ಪ್ರಿಪೇರ್ ಮಾಡ್ಕೋಬೇಕು. ಸೊ ನಾನು ನಮ್ಮ ಮನೆಯವ್ರಿಗೆ ಕೇಳಿದಾಗ, ಸೊ ಎಷ್ಟು ಮಾಡಲಿ ಅಂತ ಅಂದಾಗ, ಸೊ ಕಡಿಮೆ ಕ್ವಾಂಟಿಟಿಲಿ ಮಾಡು, ತುಂಬ ಚೆನ್ನಾಗಿದ್ರೆ ಇನ್ನು ನೆಕ್ಸ್ಟ್ ಟೈಮ್ ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿ. ನೀವು ವೀಡಿಯೋಸ್ಗೋಸ್ಕರನೇ ಮಾಡ್ತಾಯಿದ್ದೀನಿ ಅಂತೇನಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ. ಅವ್ರದ್ದು ಒಂದು ವೀಕು ಫಸ್ಟ್ ಶಿಫ್ಟ್ ಇರುತ್ತೆ, ಇನ್ನೊಂದು ವೀಕು ಸೆಕೆಂಡ್ ಶಿಫ್ಟ್ ಇರುತ್ತೆ. ಸೊ ಸೆಕೆಂಡ್ ಶಿಫ್ಟ್ ಇದ್ದಾಗ ನಾವು ಏನಾದ್ರು ಈ ಥರ ಸಂಜೆ ಅವರು ಫ್ರೀ ಆಗಿರ್ತಾರಲ್ವ, ಬೆಳಿಗ್ಗೆ ಬೇಗ ಬಂದು ಬೇಗ ಡ್ಯೂಟಿ ಮುಗಿಸ್ಕೊಂಡು ಬಂದಿರ್ತಾರೆ. ಸಂಜೆ ಮಧ್ಯಾಹ್ನ ಅವರು ಅಲ್ಲೇ ಕಂಪ್ನಿಲೇ ಲಂಚ್ ಆಗಿರುತ್ತೆ. ಹಾಗಾಗಿ ಈವ್ನಿಂಗ್ ಏನೋ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ. ನಾನು ಕೂಡ ಹೆಚ್ಚಾಗಿ ಸ್ನ್ಯಾಕ್ಸ್ನ ಮಾಡ್ಕೊಳ್ಳೋದಿಲ್ಲ, ಅವ್ರ ಮನೇಲಿದ್ದಾಗ ಮಾತ್ರ ನಾನು ಟ್ರೈ ಮಾಡ್ತೀನಿ. ಹಾಗೆ ಸ್ನ್ಯಾಕ್ಸ್ನ ಪ್ರಿಪೇರ್ ಮಾಡ್ಕೋತೀವಿ. ಹಾಗೆ ಇನ್ನೊಂದು ಪ್ಯಾನ್ನಲ್ಲಿ ನಾನು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಈ ಮುಂಚೆ ಹೇಳ್ದಂಗೆ ನಾನು ಶುಂಠಿನ ಯೂಸ್ ಮಾಡ್ಕೋತಾ ಇಲ್ಲ, ನಂಗೆ ಸ್ವಲ್ಪ ಬಾಯಲ್ಲಿ ಸಿಕ್ಕಂಗೆ ಆಗುತ್ತೆ ಅಂತ. ಬೆಳ್ಳುಳ್ಳಿ ಸೊ ನಂಗೆ ಇಷ್ಟ. ಹಾಗಾಗಿ ನೀಟಾಗಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನೂ ಯೂಸ್ ಮಾಡ್ಕೋಬೋದು. ಸೊ ನಾನೀಗ ಎಣ್ಣೆ ಮಾತ್ರ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಪಾಸ್ತಾ ಮಾಡೋದಕ್ಕೆ ನನಗೆ ತುಂಬ ಸರ್ಚ್ ಮಾಡಿದೆ ಆ್ಯಕ್ಚುಲಿ ನಾನು ಮಾರ್ಕೆಟಲ್ಲಿ, ಸಿಗಲಿಲ್ಲ. ಏನಂತ ಹೇಳಿದ್ರೆ ಸ್ಪ್ರಿಂಗ್ ಆನಿಯನ್, ಈ ಈರುಳ್ಳಿಯ ಹೂವು ಏನಂತಾರಲ್ಲ, ಕಡ್ಡಿ ಇರುತ್ತಲ್ಲ ಆ ಥರ ಸ್ಪ್ರಿಂಗ್ ಆನಿಯನ್ ಸಿಗಲಿಲ್ಲ. ಅದು ಕೂಡ ಇದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟ್ ಕ್ಯಾರೆಟ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ನನ್ನ ಹತ್ರ ಇದ್ದಿದ್ದೆ ಒಂದೇ colour capsicum, that is green ಕ್ಯಾಪ್ಸಿಕನ್ನ ಕೂಡ ಹಾಕ್ಕೊಂಡು ಅದು ಜಾಸ್ತಿ ಬೇಯಬಾರ್ದು, ಆಯಿಲಲ್ಲಿ ಫ್ರೈ ಆಗಬೇಕಷ್ಟೇ. ಸೊ ಹಾಗಾಗಿ ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಇದನ್ನು ನಾವು ಪ್ಯಾನ್ ಅಂದರೆ ವೈಟ್ ಸಾಸ್ ಏನಿರುತ್ತಲ್ಲ ಆ ಪ್ಯಾನ್ಗೆ ಶಿಫ್ಟ್ ಮಾಡ್ಕೋಬೇಕು. ಆ ಪ್ಯಾನ್ಗೆ ಶಿಫ್ಟ್ ಮಾಡಿಕೊಂಡು ಅದನ್ನು ನೀಟಾಗಿ ವೈಟ್ ಸಾಸ್ ಜೊತೆಗೆ ಹೊಂದ್ಕೊಳ್ಳೋ ಥರ ನೋಡಿ. ಸ್ವಲ್ಪ ಹೊತ್ತು ನಾನು ಎತ್ತಿಟ್ಟಿದ್ದು ಇನ್ನೂ ಗಾಢವಾಗಿ ಆಗಿಬಿಟ್ಟಿದೆ. ಎಷ್ಟು ತೆಳುವಾಗಿ ಮಾಡೋಣ ಅಂತ ಅಂದರೂ ಕೂಡ ಇನ್ನೂ ಗಾಢವಾಗಿ ಆಗಿಬಿಟ್ಟಿದೆ. ಆ ಹಿಟ್ಟೇ ಹಾಗೆ ಅದು ಸ್ವಲ್ಪ ಲಿಕ್ವಿಡಲ್ಲಿ ಸೇರಿಸ್ಕೊಂಡ್ಮೇಲೆ ತುಂಬ ಗಾಢವಾಗಿ ಬರುತ್ತೆ. It's okay, consistency ಮಾತ್ರ ಕರೆಕ್ಟಾಗಿತ್ತು. ಹಾಗಾಗಿ ಈಗ ನಾನು ಎಣ್ಣೆಯಲ್ಲಿ ಹುರ್ಕೊಂಡಿರುವಂತಹ ಏನು ವೆಜಿಟೇಬಲ್ ಫ್ರೈ ಇದೆ ಅದನ್ನು ಇನ್ನೊಂದು ಪ್ಯಾನ್ಗೆ ಹಾಕ್ಕೊಂಡು ಸ್ವಲ್ಪ ಮ್ಯಾರಿನೇಷನ್ಗೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾನು ಇದರಲ್ಲಿ ಪಾಸ್ತಾನ ಕೂಡ ಹಾಕಿ ಇದನ್ನು ಈ ತರಕಾರಿಗಳ ಜೊತೆಗೆ ವೈಟ್ ಸಾಸಲ್ಲಿ ಮಿಕ್ಸ್ ಮಾಡಬೇಕು. ಅದನ್ನು ಕೂಡ ಸ್ವಲ್ಪ ಈ ಏನು ಮ್ಯಾರಿನೇಷನ್ ಇದೆ ವೆಜಿಟೇಬಲ್ಸ್ದು ವೈಟ್ ಸಾಸು ಅದರಲ್ಲೂ ಕೂಡ ಹೊಂದ್ಕೊಂಡು ಒಂದು 2-3 ನಿಮಿಷ ನಾವು ಪ್ಯಾನ್ನ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡಬೇಕು. ಸೊ ಅಲ್ಲಿಗೆ ವೈಟ್ ಸಾಸ್ ಪಾಸ್ತಾ ತುಂಬ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟಿಂದ ನಾವು ವೈಟ್ ಸಾಸ್ ಪಾಸ್ತಾನ ಪ್ರಿಪೇರ್ ಮಾಡ್ಬೋದು. ಸೊ ನೋಡಿ, ಇಲ್ಲಿ ಪಾಸ್ತಾನ ನೋಡ್ಬೋದು ಎಷ್ಟು ನೀಟಾಗಿ ಬೆಂದಿದೆ ಅಂತ ಹೇಳಿ. ಸೊ ಇದನ್ನು ಮುದ್ದೆ ತಿರುಗಿಸ್ದಂಗೆ ತಿರುಗಿಸ್ಬಾರ್ದು. ಸೊ ನೀಟಾಗಿ ಹೊಂದ್ಕೊಳ್ಳೋ ಹಾಗೆ ಸೇರಿಸ್ಬೇಕು. ಅಲ್ಲಿಗೆ ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಮನೆಯವರು ತುಂಬ ಇಷ್ಟಪಟ್ಟು ತಿಂದರು. ಸೊ ನನಗೆ ಫುಲ್ ಫಿನಿಷ್ ಮಾಡೋಕ್ಕಾಗಲಿಲ್ಲ ಆ್ಯಕ್ಚುಲಿ. ಅಂದಮೇಲೆ ನಾನಿನ್ನೂ ಪಾಪುಗೆ ಕೂಡ ಇದನ್ನು ಕೊಡಲಿಲ್ಲ, because ಅವನಿಗೆ ಕೆಲವೊಂದು ಈ ಫ್ಯಾನ್ಸಿ ಫುಡ್ ಇರುತ್ತಲ್ಲ, ಲೈಕ್ ಪಿಜ್ಜಾದಲ್ಲಿ ಸ್ವಲ್ಪ ಪನ್ನೀರಿದ್ದರೆ ಅಥವಾ ಚೀಸ್ ಇದ್ದರೆ ಅವನಿಗೆ ಆಗೋದಿಲ್ಲ, ಅಲರ್ಜಿ ಆಗಿಬಿಡುತ್ತೆ. ಹಾಗಾಗಿ ನಾನು ಅವನಿಗೆ ವೈಟ್ ಸಾಸ್ ಪಾಸ್ತಾ ಕೊಡಲಿಲ್ಲ. ಸೊ ಲೈಟಾಗಿ ಜಸ್ಟ್ ನೀರು ಮತ್ತು ಮ್ಯಾಗಿ ಪೌಡರ್ ಹಾಕಿ ಒಂದು ಮ್ಯಾಗಿನ ಅವನಿಗೆ ಪ್ರಿಪೇರ್ ಮಾಡಿಕೊಟ್ಟಿದ್ದೆ. ಸೊ ಅವನು ಕೂಡ ಈಸಿಯಾಗಿ ತಿಂದ. ನನಗೂ ಬೇಕು ಅಂತ ಹೇಳ್ತಾ ಇದ್ದೆ, ಬಟ್ ಇದರಲ್ಲಿ ನಾನು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ನಲ್ಲ, ಸೊ ತಿನ್ನಬೇಡ ಅಂತ ಹೇಳೋಕ್ಕಾಗಲ್ಲ. ಚಿಲ್ಲಿ ಫ್ಲೇಕ್ಸ್ ಇದೆಯಲ್ಲ, ಖಾರ ಇದೆ ಬೇಟ, ನೀನು ಇದನ್ನು ತಿನ್ನಬೇಡ ಅಂತ ಹೇಳಿ, ನಿಂಗೆ ಖಾರ ಆಗುತ್ತೆ ಅಂತ ಹೇಳಿದಾಗ ಅವನು ಅಗ್ರಿ ಆಗಿಬಿಟ್ಟು ಅವನು ಮ್ಯಾಗಿ ಮತ್ತು ಕೆಚಪ್ನ ಈಸಿಯಾಗಿ ತಿನ್ಕೊಂಡ. ಸೊ ವೈಟ್ ಸಾಸ್ ಪಾಸ್ತಾ ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಇಷ್ಟಪಟ್ಟು ತಿಂತೀರಾ. ಸೊ ಹೊರಗಡೆ ಹೋಗಿ ಏನೇನೋ ಹಾಕಿ ಮಾಡಿರೋವಂಥ ಎಷ್ಟೆಷ್ಟೋ ದಿನ ಸ್ಟಾಕ್ ಇಟ್ಟಿರೋವಂತಹದ್ದನ್ನೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡಿ. ಮನೆಯಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ಬೆಣ್ಣೆ ಮೈದಾ ಹಿಟ್ಟು ಇದ್ದರೆ ತುಂಬ ಈಸಿಯಾಗಿ ವೈಟ್ ಸಾಸ್ ಪಾಸ್ತಾನ ರೆಡಿ ಮಾಡ್ಕೊಂಡು ತಿನ್ಬೋದು. ಹೆಲ್ದಿಯಾಗಿರಿ. Take care. Bye bye.